Second P U C last exam biology. So ಇದೊಂದು ಎಕ್ಸಾಮ್ ಆತಂದ್ರೆ ನಿಮ್ಮ ಎಲ್ಲ ಎಕ್ಸಾಮ್ ಮುಗಿತಾವ. ಆ್ಯಂಡ್ ನೆಕ್ಸ್ಟ್ ನಮ್ಮ ಚಾನಲ್ದಾಗೂ ಬೇರೆ ಕಂಟೆಂಟ್ ಚಾಲೂ ಆಗ್ತಾವೆ. ಸೊ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ನೆಕ್ಸ್ಟ್ ಬೆಸ್ಟ್ ಕಂಟೆಂಟ್ ಬರ್ತಾವೆ ಆ್ಯಂಡ್ ವೀಡಿಯೋಸ್ ಬರ್ತಾವೆ. ಸೊ ಲಾಸ್ಟ್ ಎಕ್ಸಾಮ್ ಯಾವುದಪ್ಪ ಅಂದ್ರೆ ನಿಮ್ಮದು ಬಯಾಲಜಿ ಅದ. ಅದ್ರ ಮ್ಯಾಗ ಒಂದು ಸ್ವಲ್ಪ ನೀವು ಪಾಸಿಂಗ್ ಪ್ಯಾಕೇಜ್ ಕೇಳ್ತಾರೆ, ಅದಕ್ಕೋಸ್ಕರ ಮಾಡತನು. Sexual reproduction in flowering plants, ಇದು ಚಾಪ್ಟರ್ ಟು ಅಂತದ. ಅದರ ಸಿಲೆಬಸ್ ರೆಡ್ಯೂಸ್ ಆದ್ಮ್ಯಾಕ ಚಾಪ್ಟರ್ ಒನ್ ಅದ. ಸೊ ಕನ್ಫ್ಯೂಸ್ ಆಗಬೇಡ್ರಿ. ಈ ಲೆಸನ್ ಮ್ಯಾಗಿಂದ ಎಲ್ಲ one marks question, two marks question, three marks question, five marks question ಎಷ್ಟು ಅದಾವೆ ಎಲ್ಲ ಈ ಆಲ್ ಓವರ್ ಪಿ ಡಿ ಎಫ್ದಾಗ ಅದಾವ. ಸೊ ನೀವು ಇದನ್ನು ಪಿ ಡಿ ಎಫ್ ಪ್ರಿಪೇರ್ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಈ ಚಾಪ್ಟರ್ ಮ್ಯಾಗ ಬರೋ ಮಾರ್ಕ್ಸ್ ಬರ್ತಾವ ಅಂತ ಹೇಳ್ತಾನೆ. ಸೊ ಒನ್ ಮಾರ್ಕ್ಸ್ದು ನಾ ಗ್ಯಾರಂಟಿ ಕೊಡೋಂಗಿಲ್ಲ, ಯಾಕಂದ್ರೆ ಒನ್ ಮಾರ್ಕ್ಸ್ ಕ್ವಶನ್ ಹೆಂಗೆ ಬೇಕಾದಂಗೆ ಬರ್ಬೋದು. ಒನ್ ಮಾರ್ಕ್ಸ್ ನೀವು ಎನ್ ಸಿ ಆರ್ ಟಿ ಸಿನ ಓದ್ಬೇಕಾ fix. And biology exam tough ಬರೋ ಚಾನ್ಸಸ್ ಇರ್ತದೆ, ಸ್ವಲ್ಪ ಎಕ್ಸ್ಟ್ರಾ ಸ್ವಲ್ಪ ನೋಡ್ಕೊಂಡು ಹೋಗ್ರಿ ಅಂತ ಹೇಳ್ತಾನೆ. ಯಾಕಪ್ಪ ಅಂದ್ರೆ ನಿಮ್ಮ ಮ್ಯಾಥ್ಸ್ ಎಕ್ಸಾಮ್ ಟಫ್ ಆಗ್ಯದ, ಆ ಕಾರಣ biology exam maths sorry maths exam easy ಬಂದದ, ಬಯಾಲಜಿ ಎಕ್ಸಾಮ್ ಟಫ್ ಬರೋ ಚಾನ್ಸಸ್ ಇರ್ತದೆ. ಸೊ ಸ್ವಲ್ಪ ಜಾಸ್ತಿ ಓದ್ಕೊಂಡು ಹೋಗ್ರಿ ಅಂತ ಹೇಳ್ದೆ ನಾನು ನಿಮ್ಗೆ. ಏನೂ ಇಲ್ಲ, ನೀವೆಲ್ಲ P D F link direct ಡಿಸ್ಕ್ರಿಪ್ಷನ್ದಾಗಿತ್ತು. So ಡಿಸ್ಕ್ರಿಪ್ಷನ್ದಾಗಿಂದ ಯಾರಿಗೂ ಓಪನ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಕೆಲವೊಂದಿಷ್ಟು ಜನ ಕಮೆಂಟ್ ಹಾಕತ್ತೀರಿ ಪಿ ಡಿ ಎಫ್ ಓಪನ್ ಆಗ್ತಿಲ್ಲ ಅಂತ. ಸೊ ಈ ಥರ ಪ್ರಾಬ್ಲಮ್ ಆಗಂತಲೇ ನಾ ಈ ಸರ್ತಿ ಪಿ ಡಿ ಎಫ್ ಟೆಲಿಗ್ರಾಮ್ದಾಗ ಕೊಡತನ. ಟೆಲಿಗ್ರಾಮ್ ಚಾನಲ್ ಲಿಂಕ್ದಾಗ ಡಿಸ್ಕ್ರಿಪ್ಷನ್ ಲಿಂಕ್ದಾಗ ಐತಿ. ಸೊ ಟೆಲಿಗ್ರಾಮ್ದಿಂದ ಹೋಗಿ ನೀವು ಅಲ್ಲಿಂದ ಇದನ್ನು ಡೌನ್ ಮಾಡ್ಕೋಬೋದು. ಚಾಪ್ಟರ್ ಒನ್ ಅಂತ ಹಾಕಿರ್ತಾನೆ ನೋಡಿರಿ. ಸೆಕ್ಸುವಲ್ ರಿಪ್ರೊಡಕ್ಷನ್ ಬೇಕಾದ್ರೆ ಮೆನ್ಷನು ಮಾಡಿರ್ತಾನೆ, ಅಲ್ಲಿಂದ ಹೋಗಿ ಡೌನ್ ಮಾಡ್ಕೊರಿ. ಕೆಲವೊಂದಿಷ್ಟು ಜನಕ್ಕೆ ಪ್ರಾಬ್ಲಮ್ ಆಗತ್ತದ, ಅದಕ್ಕೋಸ್ಕರ ಟೆಲಿಗ್ರಾಮ್ ಚಾನಲ್ ಮಾಡ್ಬೇಕಾತ. ಮತ್ತು ಅದಕ್ಕೋಸ್ಕರ ಟೆಲಿಗ್ರಾ ಟೆಲಿಗ್ರಾಮ್ ಚಾನಲ್ ಮಾಡಿದ್ದಾನೆ, ಅಲ್ಲಿಯೂ ಜಾಯ್ನ್ ಆಗಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ. ಆ್ಯಂಡ್ ನೆಕ್ಸ್ಟ್ ನೀವು P D F direct down ಮಾಡಬೇಡ್ರಿ, ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹೋಗ್ರಿ. ಯಾಕಪ್ಪ ಅಂದ್ರೆ ವೀಡಿಯೋ ಮಾಡೋಕೆ ನಾವು ಮೋಟಿವೇಶನ್ ಸಿಗ್ತದೆ ಅಂತ ಹೇಳ್ಬೇಕು. ಆ್ಯಂಡ್ ನಿಮ್ಗೆ ಇದ್ರಾಗ ಆಲ್ಮೋಸ್ಟ್ ಎಲ್ಲ ಕವರ್ ಅದಾವ, one marks, three marks, two marks ಎಲ್ಲ ಕ್ವಶನ್ ಅದಾವ. ಸೊ ಬಯಾಲಜಿ ಫಿಕ್ಸ್ ಕ್ವಶನ್ ಅಂತ ಹೇಳೋಕ್ಕಾಗಂಗಿಲ್ಲ. ಸೊ ಯಾವ್ದು ಬೇಕಾದ್ ಬರ್ಬೋದ ಬಯಾಲಜಿ ಒಂದು. ಸೊ ನೀವು ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿರ್ಬೋದು ಬಯಾಲಜಿ ಎಲ್ಲ, ಬಯಾಲಜಿ ಅಂದ್ಬಿಟ್ಟು ಎಲ್ಲ ಫಿಕ್ಸ್ ಕ್ವಶನ್ ಅದಾವ. ನಾ ವೀಡಿಯೋಸು ಮಾಡಿದಾನ. ಇದೊಂದು ಸ್ವಲ್ಪ ನಿಮ್ಗೆ ಟಫ್ ಆಗ್ತದೆ last exam. So don't worry, ನಿಮ್ಮ ಎಲ್ಲರ ಎಕ್ಸಾಮ್ ಚಲೋನ ಆಗ್ತಾವೆ. ಸೊ ನೀವು ನಮ್ಗೆ ಸಪೋರ್ಟ್ ಮಾಡಿರಿ ನೆಕ್ಸ್ಟ್ ಎಕ್ಸಾಮ್ ಮುಗಿದ್ಮ್ಯಾಕ. ಸೊ ಅನ್ಸಬ್ಸ್ಕ್ರೈಬ ಮಾಡಿ ಹೋಗಬೇಡ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾನು. ನೆಕ್ಸ್ಟ್ ಈ ಚಾನಲ್ದಾಗ YouTube related and tech related videos ಬರ್ತಾವೆ. ಸೊ ಸಪೋರ್ಟ್ ಮಾಡಿರಿ ಆ್ಯಂಡ್ ಕರ್ನಾಟಕ ಯೂಟ್ಯೂಬರ್ಸ್ ಬೆಳೆಸ್ರಿ ಅಂತ ಕೇಳ್ತಾನೆ. ಸೊ ಲಾಸ್ಟ್ ಎಕ್ಸಾಮ್ದ don't worry, ಎಲ್ಲರಿಗೂ ಚಲೋ ಆಗ್ತದೆ. So all the best your exams. P D F link Telegram ಚಾನಲ್ದಾಗ ಐತಿ, ಹೋಗಿ ಡೌನ್ ಮಾಡ್ಕೊರಿ.